ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜಸ್ಥಾನ ವಿಷ್ಣು ಸೇವಾ ಟ್ರಸ್ಟ್ ಮೈಸೂರಿನ ಆಶ್ರಯದಲ್ಲಿ ನಲವತ್ತೈದನೇ ಗಣೇಶ ಚತುರ್ಥಿ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಕುಂಬಾರಗೇರಿಯಿಂದ ಮೈಸೂರಿನ ವಸ್ತು ಪ್ರದರ್ಶನ ಮೈದಾನದವರೆಗೂ ಗಣಪತಿ ವಿಗ್ರಹವನ್ನು ರಥದ ಮೇಲೆ ಇರಿಸಿ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಜಸ್ಥಾನ ವಿಷ್ಣು ಸೇವಾ ಟ್ರಸ್ಟ್ ಮೈಸೂರು ಅಧ್ಯಕ್ಷ ಗಣೇಶ ಮಾಲ್ ಸುತಾರ್, ಉಪಾಧ್ಯಕ್ಷ ಬಾಬುಲಾಲ್ ದೇವಾಸಿ, ಖಜಾಂಚಿ ಮಂಗಳಾರಾಮ್ ಕಲೇತಿ, ಕಾರ್ಯದರ್ಶಿ ಪ್ರತಾಪ್ ಸಿಂಗ್ ದೇವ್ಕಿ, ಜಂಟಿ ಕಾರ್ಯದರ್ಶಿ ಆನಂದ್ ರಾಮ್ ಲೂಖಾ, ಸಲಹೆಗಾರ ಕುನಾರಾಮ್ ಸಿರ್ವಿ, ಜಂಟಿ ಸಲಹೆಗಾರ ಮೋದಾರಾಮ್ ಪುರೋಹಿತ್, ಆಡಳಿತಾಧಿಕಾರಿ ನರಸಿಂಗಲ್ ಪಮಾರ್, ಯುವ ಮಂಡಳಿ ಅಧ್ಯಕ್ಷ ರತ್ನಾರಾಮ್ ಮಾಲಿ, ಪೃಥ್ವಿ ಸಿಂಗ್ ಚಂದಾವತ್, ಮೋತಾರಾಮ್ ಹೌತ್ ಮತ್ತು ಹೆಚ್ಚಿನ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು. ವೇದಿಕೆಯನ್ನು ನೇಮಾರಾಮ್ ಪಾಟೀಲ್ ನಡೆಸಿಕೊಟ್ಟರು.
ಜಯ ಬೋಲಿ ಗಜಾನಂದ ಭಗವಾನ್ ಕಿ ಜಯ ಹೋ. ಶ್ರೀ ರಾಜಸ್ಥಾನ್ ವಿಷ್ಣು ಸೇವಾ ಟ್ರಸ್ಟ್, ನಾವೆಲ್ಲ ಮೈಸೂರಲ್ಲಿ ಒಂದು ಸಂಸ್ಥೆ ಇದೆ ನಮ್ಮದು, ರಾಜಸ್ಥಾನ್ ವಿಷ್ಣು ಸೇವಾ ಟ್ರಸ್ಟ್. ಎಲ್ಲವರು ಶ್ರೀ ಗಣಪತಿ ಉತ್ಸವ ಬಡಿ ಧಾಮ್ ಧೂಮ್ ಸೆ ಅದು ಮಾಡ್ತಾ ಇದ್ದೀನಿ. ಎಲ್ಲವರು ಸೇರಿ ಎಲ್ಲ ಒಂದು ಪ್ರಸಾದ ಇಟ್ಟಿದ್ದೀನಿ ಅಲ್ಲಿ ಎಕ್ಸಿಬಿಷನ್ ಗ್ರೌಂಡಲ್ಲಿ. ಆಮೇಲೆ ಸರ್ವೇ ಸಮಾಜದಿಂದ ಅದು ಮಾಡ್ತಾ ಇದ್ದೀನಿ ಶ್ರೀ ಗಣಪತಿ ಮಹೋತ್ಸವ ಮಹೋತ್ಸವ. ಇದರಲ್ಲಿ ಎಲ್ಲ ನೆಂಟರುಗಳು ಬರ್ತಾರೆ, M L A, M P Saheb ಎಲ್ಲವರು ಬರ್ತಾರೆ. ಎಲ್ಲವ್ರದ್ದು ಸ್ವಾಗತಂ ಅವರ ಎಲ್ಲ ಶಾಂತಿ ಪ್ರಿಯ ಅದು ಗಣಪತಿ ಉತ್ಸವ ಮನ ಮಾಡ್ತಾ ಇದ್ದೀನಿ. ಜೈ ಬೋಲೋ ಗಜಾನಂದ್ ಭಗವಾನ್ ಕಿ. ಮೇ ಮಂಗಳಾರಾಮ್ ರಾಜಪುರೋಹಿತ್, ಕೋಶಾಧ್ಯಕ್ಷ, ರಾಜಸ್ಥಾನ್ ವಿಷ್ಣು ಸೇವಾ ಅಧ್ಯಕ್ಷ ಟ್ರಸ್ಟ್, mysuru.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಲವತ್ತೈದು ವರ್ಷ ಅಂದು ಅದು ಗಣಪತಿ ನಾವು ಮಾಡ್ತಾ ಇದ್ದೀನಿ. ನಲವತ್ತೈದು ವರ್ಷ ಅಂದು ಪ್ರತಿ ವರ್ಷ ಈ ಥರ ಉತ್ಸವಲ್ಲಿ ಎಲ್ಲವರು ಸೇರಿ ಎಲ್ಲ ಮಾಡ್ತಾ ಇದ್ದೀನಿ. ಪ್ರಸಾದ ಎಲ್ಲ ತಗೊಳ್ತೀನಿ. ಎಲ್ಲ ಅವರು ಬನ್ನಿ, ದಯವಿಟ್ಟು ಪ್ರಸಾದ ತಗೊಳ್ಳಿ. ತುಂಬ thanks.
ಎಲ್ಲಿಂದ ಎಲ್ಲಿಂದ ಬರ್ತೀರಾ ಸರ್?
ಅಲ್ಲಿ ಉಮಾ ಟಾಕೀಸಂದು ನಾವು ಗಣಪತಿ ತೊಗೊಂಡು ಬರ್ತೀನಿ. ಆಮೇಲೆ ಅಲ್ಲಿ ಇಟ್ಕೆಗೂಡು ನಮ್ಮ ಭವನ ಇದೆ, ರಾಜಸ್ಥಾನ ವಿಷ್ಣು ಸೇವಾ ಟ್ರಸ್ಟ್, ಅಲ್ಲಿ ಪೂಜೆ ಮಾಡ್ಕೋಣ ಸೀದಾ ಎಕ್ಸಿಬಿಷನ್ಗೆ ಪ್ರತಿ ವರ್ಷ. ಯಾಕೆ ಪಬ್ಲಿಕ್ ಎಲ್ಲ ಅವ್ರು ಬರ್ತಾರೆ ಸುಮಾರು ಜನ, ಎಕ್ಸಿಬಿಷನಲ್ಲಿ ಬರ್ತಾ ಇದ್ದೀನಿ ಬರೋ ವರ್ಷಕ್ಕೆ.
ಗುರುಗಳು ಯಾರು ಬಂದಿದ್ದಾರೆ?
ಸರ್, ಗುರುಗಳ ಸ್- ಯಾವುದು ವೀರ್ಮಾರಾಮ್ಜಿ ಗುರುಗಳು ಬಂದಿದ್ದಾರೆ.
ಗುರುಗಳು
ಆಮೇಲೆ ಪ್ರೇಮ್ ಬೈಸ ಅಂತ ಸಾಧ್ವಿಜಿ ಇದೆ, ಅವರನ್ನು ಬಂದಿದ್ದಾರೆ ಕೂಡ.
ಆಮೇಲೆ ಮಧ್ಯಾಹ್ನ ಏನು ಪ್ರೋಗ್ರಾಮ್ ಇದೆ?
ಮಧ್ಯಾಹ್ನ ಅದೇ ಸರ್, ಎಲ್ಲ ಅವರು ಚಡಾವೆ ತಗೊಳ್ತಾರೆ. ಅವ್ರ ಖುಷಿಯಿಂದ ಒಂದು ಪೂಜೆ ಮಾಡ್ತಾರೆ, ಒಂದು ಸವರ ಹಾಕ್ತಾರೆ, ಒಂದು ಹೂವು ಹಾರ ಹಾಕ್ತಾರೆ. ಒಂದು ಒಂದು ಎಲ್ಲ ಅವ್ರದ್ದು ಒಂದು ಒಂದು ಸಡಾವೆ ಇರ್ತಾರೆ. ಅವ್ರದ್ದು ಸ್ವಾಗತ ಮಾಡೋದು, ಕಾರ್ಯಕ್ರಮ ಭಜನೆ ಮಾಡೋದು, ಆಮೇಲೆ ಎಲ್ಲ ಅವರು ಸೇರಿ ಗಣಪತಿ ಪೂಜೆ ಮಾಡೋದು, ಗಣಪತಿ ಭಜನೆ ಮಾಡೋದು, ಆಮೇಲೆ ಪ್ರಸಾದ.
ಆಮೇಲೆ ವಿಶ್ವನ ಸಂಗಮ್, ಶ್ರೀರಂಗಪಟ್ಟಣ ಸಂಗಮ್ ಅಲ್ಲಿಗೆಲ್ಲ ಹೋಗ್ತೀನಿ. ನಾನು ಪ್ರತಾಪ್ ಸಿಂಗ್, ಶ್ರೀ ರಾಜಸ್ಥಾನ ವಿಷ್ಣು ಸೇವಾ ಟ್ರಸ್ಟ್ ಸಚಿವರು.
ಗೆಸ್ಟ್ ಯಾರ್ಯಾರು ಬರ್ತಾರೆ? ಗೆಸ್ಟ್
ಗೆಸ್ಟ್ ಅವರು ನಮಗೆ ಶ್ರೀ ಮಹಾರಾಜ ಇದುವರ ಎಂ ಪಿ ಅವರು ಬರ್ತಾರೆ. ಆಮೇಲೆ ನಮ್ಮ ಕಾಂಗ್ರೆಸ್ ಹರೀಶ್ ಗೌಡರು, ಪ್ರತಾಪ್ ಸಿಂಹ, ಪೂರ್ವ ಎಂ ಪಿ ಶ್ರೀ ಎಲ್ ನಾಗೇಂದ್ರ ಅವರು, ಪ್ರಶಾಂತ್ ಗೌಡರು, ಹರೀಶ್ ಹರೀಶ್ ಗೌಡರು, ಸುಮಾರು ಜನ, ಶ್ರೀ ವಾಸು ಅವರು ಎಮ್ ಎಲ್ ಎ, ನಮ್ಮ ಎಮ್ ಎಲ್ ಎ ವಾಸು ಅವರು, ನಮ್ಮ ನಜರ್ಬಾದ್ ಇನ್ಸ್ಪೆಕ್ಟರ್ ಅವರು, commissioner madam, D C P one ಎಲ್ಲರಿಗೆ ಬರೋಗೆ ಹೇಳಿದೆ.
ಆಮೇಲೆ ಶ್ರೀವತ್ಸ ಇನ್ಸ್ಪೆಕ್ಟರ್
ಇವತ್ತೆಲ್ಲ ಬರ್ತಾರೆ, ನಾವೆಲ್ಲರ ಸೇರ್ಕೋಣ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಇವತ್ತು.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಪ್ರತಾಪ್ ಸಿಂಗ್ ದೇವ್ಕಿ, mysuru, ಕಾರ್ಯದರ್ಶಿ, ರಾಜಸ್ಥಾನ್ ವಿಷ್ಣು ಸೇವಾ ಟ್ರಸ್ಟ್ ಕಾರ್ಯದರ್ಶಿ.
ಕಾರ್ಯದರ್ಶಿ ರಾಜಸ್ಥಾನ.
आज विष्णु राजस्थान विष्णु सेवा ट्रस्ट के अंतर्गत हम गणपति महोत्सव मनाने जा रहे हैं और ये पैंतालीसवां महोत्सव है और सब पब्लिक mysuru की आएगी और वी I P लोगों को भी इनवाइट किया है। mysuru महाराजा भी आएंगे, सब एम एल ए सब आएंगे, एम पी सब आएंगे, सब आने के सबको इनवाइट किया है और बड़ी धूमधाम से मना रहे हैं। और चलो, और जो पब्लिक के लिए सब हमारे समाज का खाना वगैरह इधर रहेगा, सब बंदोबस्त पक्का है और एकदम अच्छे से अच्छा प्रोग्राम हम देने की कोशिश कर रहे हैं। जो एक एक साल से मेहनत करके हम महोत्सव बनाने की तैयारी कर रहे हैं और बहुत अच्छा प्रोग्राम बनाना हमारा इरादा है और भविष्य में भी बनाएंगे। ठीक है।
आप नाम बोल दो।
गणेश कुमार सुधार, अध्यक्ष, राजस्थान विष्णु सेवा ट्रस्ट, mysuru.
बोलो गणपति महाराज की। गणपति बाप्पा।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.